ಅಕ್ಕಿ ರವೆಯಲ್ಲಿ ಸಿಹಿಗುಂಬಳ ಪೀಸ್ ಹಾಕಿ ನೋಡಿ, ನೀವೇ ಶಾಕ್ ಆಗ್ತೀರಾ. ಯಾಕಂದರೆ ಇವತ್ತಿನ ವಿಡಿಯೋ ತುಂಬ ಸಾಂಪ್ರದಾಯಿಕವಾದ ಅಡುಗೆ, ಸಖತ್ ರುಚಿ ಇರುವ ಅರಿಶಿನದ ಎಲೆ ಕಡುಬು. ಬನ್ನಿ, ಅರಿಶಿನದ ಎಲೆ ಕಡುಬನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಕಡುಬು ಮಾಡಲಿಕ್ಕೆ ಸಿಹಿಗುಂಬಳ ಪೀಸನ್ನು ಅರ್ಧ ಕೆಜಿ ಆಗುವಷ್ಟು ತೊಗೊಂಡಿದ್ದೀನಿ. ಅರಿಶಿನದ ಎಲೆ ಬೇಕು. ಈ ಕಡುಬು ಮಾಡೋಕ್ಕೆ ಅರಿಶಿನದ ಎಲೆ ತುಂಬ ಚೆನ್ನಾಗಿರಬೇಕು ಮತ್ತು ಹರಿದು ಹೋಗಿರಬಾರ್ದು. ಮೊದಲಿಗೆ ಅಕ್ಕಿ ರವೆನ ಒಂದು ಕಡಾಯಿಗೆ, ದಪ್ಪ ತಳದ ಕಡಾಯಿಗೆ ಹಾಕಿ ಇದನ್ನು ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲಿಟ್ಟು ಫ್ರೈ ಮಾಡ್ಕೊಳ್ಬೇಕು. ಇದನ್ನು ಪಕ್ಕದಲ್ಲಿ ಇಟ್ಕೊಂಡು ಈಗ ನಾವು ಸಿಹಿ ಗುಂಬಳವನ್ನು ತುರಿನ ರೆಡಿ ಮಾಡ್ಕೊಳ್ಳೋಣ. ನಮಗೆ 1 ಕಪ್ ರವೆಗೆ ಒಂದು ಅರ್ಧ ಕೆಜಿ ಆಗುವಷ್ಟು ಸಿಹಿ ಗುಂಬಳ ಬೇಕಾಗುತ್ತೆ. 2 ಪೀಸ್ ಬಂದಿತ್ತು ನೋಡಿ. ಇದನ್ನು ಮೇಲೆ ಬೀಜ ಅಥವಾ ಈ ಮೇಲೆ ತೊಂಡೆ ಇರುತ್ತೆ, ಅದನ್ನೆಲ್ಲ ನೀಟಾಗಿ ಚಾಕುದಲ್ಲಿ ಕಟ್ ಮಾಡ್ಕೊಂಡು ಬಿಡಬೇಕು. ಈಗ ಅವನ್ನ ತುರ್ಕೊಂಬರೋಣ. ಇದನ್ನು ಸಣ್ಣ ತುರಿಯುವ ತುರಿಮಣೆಯಲ್ಲಿ ತುರ್ಕೋಬೇಕು. ದೊಡ್ಡದಾದರೆ ತುರಿ ಸ್ವಲ್ಪ ದಪ್ಪ ದಪ್ಪ ಆಗುತ್ತೆ, ಸಣ್ಣದಾಗಿ ಬೀಳಬೇಕು ಈ ತುರಿ. ತುಂಬ ಚೆನ್ನಾಗಿ ರವೆಯಲ್ಲಿ ಮಿಕ್ಸ್ ಆಗಬೇಕಂದ್ರೆ ಸಣ್ಣ ತುರಿಯಲ್ಲಿ ನೀವು ತುರ್ಕೊಂಡು ನೋಡಿ, ಈ ರೀತಿ ಸಣ್ಣದಾಗಿ ತುರಿದಿರಬೇಕು. ಈಗ ಪ್ರತಿ ಒಂದನ್ನು ರೆಡಿ ಮಾಡ್ಕೊಳ್ಬೇಕು ನಾವು. ಈಗ ನೋಡಿ, ತುರಿ ತುರಿದು ರೆಡಿಯಾಗಿದೆ. ಇವಾಗ ರವೆ ಹುರ್ಕೊಳ್ಳೋಣ. ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಹುರಿಬೇಕು ನಾವು, ಯಾಕಂದರೆ ಬೇಗ ರವೆ ಕಪ್ಪಾಗಿಬಿಡುತ್ತೆ. ಹಾಗಾಗಿ ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ತಾನೆ ಇರಬೇಕು. 10 ನಿಮಿಷಗಳ ಕಾಲ ಇದನ್ನು ಚೆನ್ನಾಗಿ ಫ್ರೈ ಮಾಡಿ. ಈಗ ನಾನು ಮರ್ಗೆಗೆ ಒಂದೊಂದಾಗಿ ಹಾಕ್ತಾಯಿದ್ದೀನಿ. ಮೊದಲು ಹುರಿದಿರುವ ರವೆ ಹಾಕ್ತಾಯಿದ್ದೀನಿ. ನೋಡಿ, ಸ್ವಲ್ಪ ಬಿಸಿ ಇದೆ, ಸಪ್ರೇಟ್ ಸಪ್ರೇಟಾಗಿ ಹಾಕ್ತಾಯಿದ್ದೀನಿ. ಈಗ ತುರಿ ಇದೆ. ಕೆಲವೊಂದು ಸಲ ಕುಂಬಳಕಾಯಲ್ಲಿ ರಸ ಅಂಶ ಜಾಸ್ತಿ ಇರುತ್ತೆ, ಹಾಗಾಗಿ ರಸವನ್ನು ತೆಗೆದು ಹಾಕಬೇಕು. ರಸ ಸಮೇತವಾಗಿ ಹಾಕಿದರೆ ಜಾಸ್ತಿ ನೀರು ಹಾಕ್ಬಿಡುತ್ತೆ. ನಾವು ಬೆಲ್ಲ ಹಾಕೋದ್ರಿಂದ ಇದನ್ನು ತುರಿಯಲ್ಲಿರುವ ರಸವನ್ನು ತೆಗಿಬೇಕು. ಈ ವಿಧಾನದಲ್ಲೇ ಮಾಡಬೇಕು, ಯಾಕಂದರೆ ಜೊತೆಗೆ ರಸದ ಸಮೇತವೇ ಹಾಕಿದರೆ ನೀರಾಗ್ಬಿಡುತ್ತೆ ಮತ್ತು ಎಲೆಯಲ್ಲಿ ಅದನ್ನು ನಾವು ಎಲೆಯಲ್ಲಿಟ್ಟು ಬೇಯಿಸೋಕ್ಕಾಗೋದಿಲ್ಲ. ಈಗ ನೋಡಿ, ರಸವನ್ನು ತೆಗೆದಿರೋ ತುರಿ ಹಾಕ್ಕೊಂಡಿದ್ದೀನಿ. ಈಗ ಯಾವ ಬೌಲಲ್ಲಿ ರವೆ ತೊಗೊಂಡಿದ್ದೀನೋ ಅದೇ ಬೌಲ್ ಮೆಜರ್ಮೆಂಟಲ್ಲಿ ಬೆಲ್ಲ ಹಾಕಿದ್ದೀನಿ. ಹಾಗೆ ಏಲಕ್ಕಿನ ಸಣ್ಣದಾಗಿ ಪುಡಿ ಮಾಡಿ ಹಾಕಿದ್ದೀನಿ. ಈಗ ಎಲೆ ಕೂಡ ಚೆನ್ನಾಗಿ ತೊಳೆದು ಪಕ್ಕದಲ್ಲಿ ಇಟ್ಕೊಂಡಿದ್ದೀನಿ. ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಫಸ್ಟು ಬೆಲ್ಲದ ಜೊತೆಗೆ ಚೆನ್ನಾಗಿ ಕಲಿಸ್ಕೊಳ್ಬೇಕು. ಬೆಲ್ಲವನ್ನು ಯಾವುದೇ ಕಾರಣಕ್ಕೂ ತುರಿದ್ಬಿಟ್ಟು ನೀವು ಹಾಕಬೇಕು. ಅಂದರೆ ಅದು ಉಂಡೆ ಉಂಡೆ ಇರಬಾರ್ದು. ಉಂಡೆ ಉಂಡೆ ಇದ್ದರೆ ಬೇಗ ಅದು ಕರಗೋದಿಲ್ಲ. ಹಾಗಾಗಿ ನಾವು ಮಿಕ್ಸಿಲಿ ಬೇಕಂದರೆ ಗ್ರೈಂಡ್ ಮಾಡಿ ಕೂಡ ನೀವು ಬೆಲ್ಲವನ್ನು ಹಾಕ್ಬೋದು. ಜೋನೆ ಬೆಲ್ಲ ಇದ್ದರೂ ಕೂಡ ಹಾಕ್ಬೋದು. ಕೈಯಲ್ಲಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು.
ಬೆಲ್ಲ ನೀರು ಹೊಡ್ಕೊಳ್ಬೇಕು, ಅಲ್ಲಿವರೆಗೂ ಕಲಿಸ್ಬೇಕು. ಒಂದು ಅರ್ಧ ಬಟ್ಲಾಗುವಷ್ಟು ತೆಂಗಿನ ತುರಿಯನ್ನು ಹಾಕೋಬೇಕು. ತೆಂಗಿನ ತುರಿ ಹಾಕಿದಷ್ಟು ರುಚಿ ಚೆನ್ನಾಗಿರುತ್ತೆ. ತೆಂಗಿನ ತುರಿ ಹಾಕಿದ ಮೇಲೆ ಮತ್ತೊಂದು ರೌಂಡ್ ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಬೇಕು. ಇದನ್ನು ಈಗ 10 ನಿಮಿಷಗಳ ಕಾಲ ಹಾಗೆ ಕಲಸಿ ಎತ್ತಿಡಬೇಕು. ಯಾಕಂದರೆ ಬೆಲ್ಲ ನೀರು ಹೊಡ್ಕೊಳ್ಬೇಕು, ಆವಾಗ ನಾವು ಕಡುಬು ಮಾಡೋಕ್ಕೆ ಚೆನ್ನಾಗಿರುತ್ತೆ. ಮತ್ತು ಅಕ್ಕಿ ಜೊತೆ ಮಿಕ್ಸ್ ಆಗಬೇಕು, ಹಾಕಿರುವ ಬೆಲ್ಲ, ಸಿಹಿ ಗುಂಬಳ, ತುರಿ ಎಲ್ಲ ಮಿಕ್ಸ್ ಆಗಬೇಕು. ಅಲ್ಲಿವರೆಗೂ ಈ ರೀತಿ ಚೆನ್ನಾಗಿ ಒತ್ತಿಬಿಟ್ಟು ಒಂದು ತಟ್ಟೆಯನ್ನು ಮುಚ್ಚಿ 10 ನಿಮಿಷಗಳ ಕಾಲ ಬಿಟ್ಬಿಡಬೇಕು. ಈ ರೆಸಿಪಿ ಬಂದು ನರಕ ಚತುರ್ಥಿ ದಿವಸ ಮಾಡುವಂತಹ ಸ್ಪೆಷಲ್ ಸಿಹಿ ಗುಂಬಳ ಕಡುಬು. ಮತ್ತು ಭೂಮಿ ಪೂಜೆಯ ದಿವಸ ಕೂಡ ಮಾಡ್ತಾರೆ. ಇವಾಗ ತುಂಬ ಸ್ಪೆಷಲ್ಲಾಗಿ ಈ ಕಡುಬನ್ನು ಇವತ್ತಿನ ದಿವಸ ಮಾಡುವಂಥದ್ದು. ಹಾಗಾಗಿ ನಾನು ಕೂಡ ಇವತ್ತು ತೋರಿಸಿದ್ದೀನಿ. ನೋಡಿ, ಎಲ್ಲ ಈ ತುರಿ ಕೂಡ ರೆಡಿ ಇದೆ. 10 ನಿಮಿಷ ಆಗಿದೆ. ಒಂದು ತಟ್ಟೆಗೆ ಹಾಕಿ ಎತ್ತಿಟ್ಕೊಂಡಿದ್ದೀನಿ. ಈಗ ನೋಡಿ, ಎಲೆ ಚೆನ್ನಾಗಿ ತೊಳೆದಿದ್ದೀನಿ ಎಲೆನ. ಈಗ ಒಂದೊಂದೇ ಎಲೆನ ನಾವು ತಗೊಳ್ಳೋಣ. ಎಲೆ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ನಮಗಿಲ್ಲಿ ಎಲೆ ಸಿಗೋದೇ ಕಷ್ಟ. ಮಂಗಳೂರು ಸ್ಟೋರಲ್ಲಿ ಹೋದರೆ ನಮಗೆ ಎಲ್ಲ ಸಿಗುತ್ತೆ, ನಮ್ಮ ಕಡೆ ಐಟಮ್ಸ್ ಎಲ್ಲ ಸಿಗುತ್ತೆ. ಹಾಗಾಗಿ ಅರಿಶಿಣದ ಎಲೆ ಅಂತೂ ತುಂಬ ಚೆನ್ನಾಗಿ ಇತ್ತು, ಒಂದು ಕೂಡ ಹರಿದೋಗಿಲ್ಲ. ಈಗ ನೋಡಿ, ಸ್ವಲ್ಪ ಸ್ವಲ್ಪ ಈ ತುರಿಯನ್ನು ಹಾಕ್ಕೊಳ್ಳೋಣ. ಜಾಸ್ತಿ ಹಾಕಿದರೆ ಸೈಡ್ ನಾವು ಅದನ್ನು ಪ್ಯಾಕ್ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಹಾಕಿ ಈ ರೀತಿ ಫೋಲ್ಡ್ ಮಾಡಿಬಿಡೋದು. ಏನು ದಾರ ಏನೂ ಬೇಡ ಇದಕ್ಕೆ. ನೋಡಿ, ಈ ರೀತಿ ತುಂಬ ಚೆನ್ನಾಗಿ ಸ್ವಲ್ಪ ಕೂಡ ಆ ಸೈಡ್ ಈ ಸೈಡ್ ಬಿದ್ದೋಗದೆ ನೀಟಾಗಿ ಪ್ಯಾಕ್ ಆಗುತ್ತೆ. ಸ್ವಲ್ಪ ಸ್ವಲ್ಪ ಉದ್ದಕ್ಕೆ ಈ ಒಂದು ತುರಿಯನ್ನು ಹಾಕಿ, ಸ್ವಲ್ಪ ಅಗಲವಾಗಿರೋ ಎಲೆ ಆದರೆ ತುಂಬ ಚೆನ್ನಾಗಿ ಫೋಲ್ಡ್ ಮಾಡ್ಬೋದು. ಸ್ವಲ್ಪ ಸಣ್ಣದಾಗಿರುವ ಎಲೆ ಆದರೆ ಸ್ವಲ್ಪ ತುರಿಯನ್ನು ನೀವು ಕಡಿಮೆ ಮಾಡಿ ಹಾಕಿ ಈ ರೀತಿ ಫೋಲ್ಡ್ ಮಾಡಿಬಿಡಿ. ನೀವು ಆರಾಮಾಗಿ ಇಡ್ಲಿ ಸೆಟ್ಟಲ್ಲೂ ಕೂಡ ಇದನ್ನು ಬೇಯಿಸ್ಕೊಳ್ಬೋದು. ಇದೇ ರೀತಿಯಾಗಿ ಎಲ್ಲ ಒಂದು ಎಲೆಗಳನ್ನು ನಾನು ಸುತ್ತಿ ಸುತ್ತಿ ಎತ್ತಿಟ್ಕೊಳ್ತಾ ಇದ್ದೀನಿ. ಮೇನಾಗಿ ಬಾಳೆ ಎಲೆಯಲ್ಲಿ ಕೂಡ ಮಾಡ್ಬೋದು, ಆದರೆ ಅರಿಶಿಣದ ಎಲೆಯಲ್ಲಿ ಮಾಡುವ ರುಚಿ ಇದೆಯಲ್ಲ, ಸಖತ್ತಾಗಿರುತ್ತೆ. ಒಂದೊಂದು ಸೈಡು ಒಂದೊಂದು ಥರ ಈ ಅರಿಶಿಣದ ಎಲೆ ಕಡುಬು ಮಾಡ್ತಾರೆ. ರುಬ್ಬಿ ಅಕ್ಕಿಯನ್ನು ರುಬ್ಬಿ ಪೇಸ್ಟ್ ಮಾಡ್ಕೊಂಡು ಮಾಡೋದು ಅಕ್ಕಿ, ಅದು ಕೂಡ ಡಿಫ್ರೆಂಟ್ ರುಚಿ ಇರುತ್ತೆ. ಈ ಥರ ರವೆಯಲ್ಲಿ ಮಾಡೋದು ಇದು. ನೋಡಿ, ಪ್ರತಿಯೊಂದು ಎಲೆನ ಸುತ್ತಿ ಸುತ್ತಿ ಈ ರೀತಿ ಜೋಡಿಸ್ಕೊಳ್ತಾ ಇದ್ದೀನಿ. ಒಂದು ಕೂಡ ಆ ಕಡೆ ಈ ಕಡೆ ಆಗೋದಿಲ್ಲ. ತುಂಬ ಚೆನ್ನಾಗಿ ಸುತ್ತಕ್ಕೂ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಮತ್ತು ಎಲೆ ಹರಿದೋಗಬಾರ್ದು. ಎಲೆ ಹರಿದೋದ್ರೆ ನಮಗೆ ಕಡುಬು ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ. ನೋಡಿ, ಇಲ್ಲಿ ಫೈನಲ್ ಆಗಿ ಲಾಸ್ಟ್ ಎಲೆ ಕೂಡ ತುಂಬ ಚೆನ್ನಾಗಿತ್ತು. ಎಲ್ಲ ಒಂದು ಕಡುಬು ರೆಡಿ ಇದೆ ನೋಡಿ. ಈಗ ಇಡ್ಲಿ ಪಾತ್ರೆ ಅಥವಾ ಕಡುಬು ಬೇಯಿಸುವ ಪಾತ್ರೆ ಆದರೂ ಪರವಾಗಿಲ್ಲ, ಅದನ್ನು ನೀವು ಬಿಸಿಗಿಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಮೊದಲೇ ನಾನು ಕಡುಬು ಬೇಯಿಸುವ ಪಾತ್ರೆ ಇತ್ತು, ಅದಕ್ಕೆ ಹಾಕಿ ಇದನ್ನು ಹಬೆ ಮಾಡ್ಕೊಳ್ಳೋಣ. ಒಂದು ಅರ್ಧ ಗಂಟೆ ಬೇಕಾಗುತ್ತೆ ಇದು ಹಬೆ ಆಗೋಕ್ಕೆ. ನೋಡಿ, ಇವಾಗ ಇಷ್ಟು ಒಂದು ಕಡುಬು ಬಂದಿತ್ತು. ಈಗ ನಾನು ಆಗಲೇ ಸ್ವಲ್ಪ ಬಿಸಿ ಮಾಡಿರುವ ಇಡ್ಲಿ ಪಾತ್ರೆ, ಅದ್ರ ಮೇಲೆ ಬಾಳೆ ಎಲೆ ಪೀಸನ್ನು ಹಾಕ್ತಾಯಿದ್ದೀನಿ. ಅರ್ಶಿಣದೆಲೆ ಇದ್ದರೆ ನೀವು ಅರ್ಶಿಣದೆಲೆ ಹಾಕಿ ಈ ರೀತಿ ನೀವು ಕಡುಬನ್ನು ಒಂದೊಂದಾಗಿ ಜೋಡಿಸ್ತಾ ಬರಬೇಕು. ಇದು ಮಿನಿಮಮ್ ಅಂದರೂ ಅರ್ಧ ಗಂಟೆ ಆಗುತ್ತೆ. ಹಾಗಾಗಿ ತಳದಲ್ಲಿ ಸ್ವಲ್ಪ ನೀರನ್ನು ಜಾಸ್ತಿನೇ ಹಾಕಿ ಇಡಬೇಕಾಗತ್ತೆ. ನೋಡಿ, ಎಲ್ಲ ಕಡುಬನ್ನು ಜೋಡಿಸಿ ಇಟ್ಟಿದ್ದೀನಿ. ಈಗ ಅರ್ಧ ಗಂಟೆ ಬೇಯಬೇಕಾಗತ್ತೆ ಇದು ಹಬೆಯಲ್ಲಿ. ಅಲ್ಲಿವರೆಗೂ ನೀವು ಕಾಯಲ್ಲಿ ಬೇಕಂದರೆ ಕಾಯಲ್ಲಿ ಮಾಡ್ಕೊಳ್ಬೋದು. ತುಪ್ಪ, ಬರೀ ತುಪ್ಪದಲ್ಲೇ ತಿನ್ನೋರಾದರೆ ತುಪ್ಪದಲ್ಲಿ ಮಾಡ್ಕೊಳ್ಬೋದು. ಈ ಕಡುಬು ತುಪ್ಪ, ಬಿಸಿ ಬಿಸಿ ತುಪ್ಪದ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಹಾಲು ಇಷ್ಟ ಆದವರು ಹಾಲು ಕೂಡ ಹಾಕ್ಕೊಂಡು ತಿನ್ಬೋದು, ಹಾಲು ಬೆಲ್ಲ ಹಾಕಿ ತಿನ್ಬೋದು. ಅರ್ಧ ಗಂಟೆ ಆಗಿದೆ. ಈಗ ನಮ್ಮ ಬಿಸಿ ಬಿಸಿಯಾಗಿರುವ ಅರಿಶಿಣದ ಎಲೆ ಕಡುಬು ರೆಡಿ ಆಯಿತು ನೋಡಿ. ತುಂಬ ಚೆನ್ನಾಗಿ ಉದುರು ಉದುರಾಗಿ ಬಂದಿತ್ತು. ನಮ್ಮ ಕಡೆ ಈ ನರಕ ಚತುರ್ಥಿಗೆ ಸ್ಪೆಷಲ್ಲಾಗಿ ಮಾಡುವಂತಹ ಈ ಅರಿಶಿಣದ ಎಲೆ ಕಡುಬು. ಇದಕ್ಕೆ ಹಾಲು ತುಪ್ಪ ಅಥವಾ ಕಾಯಿ ಹಾಲು ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಮತ್ತು ಇದಕ್ಕೆ ಬಾದಾಮ್ ಹಾಲು ಕೂಡ ಮಾಡ್ಕೊಳ್ಬೋದು. ತುಂಬ ಚೆನ್ನಾಗಿ ಉದುರುದುರಾಗಿ ಬಂದಿತ್ತು. ನೀವು ರವೆಯನ್ನು ಫ್ರೈ ಮಾಡದೆ ಮಾಡಿದರೆ ಉದುರುದ್ರಾಗೋದಿಲ್ಲ, ಅಂಟಾಗುತ್ತೆ. ಈಗ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಉದುರುದ್ರಾಗಿ ಬಂದಿದೆ. ಈಗ ಎಲ್ಲ ಒಂದು ಕಡುಬನ್ನು ನಾನು ಈ ರೀತಿ ಜೋಡಿಸ್ತಾ ಇದ್ದೀನಿ. ತುಪ್ಪ ಹಾಕ್ಕೊಂಡು ತಿಂತಾಯಿದ್ದರೆ ಬಿಸಿ ಬಿಸಿ ಕಡುಬು ಸಖತ್ತಾಗಿರುತ್ತೆ. ಎಲೆ ಸಿಕ್ಕಾಗ ಮರಿದೇ ಈ ಕಡುಬನ್ನು ಒಮ್ಮೆ ಟ್ರೈ ಮಾಡಿ ನೋಡಿ. ವಿಡಿಯೋ ತುಂಬ ಲಾಂಗ್ ಆಗಿದೆ ಅನ್ಕೋಬೇಡಿ, ಯಾಕಂದರೆ ತುಂಬ ಸಾಂಪ್ರದಾಯಿಕ ಅಡುಗೆ, ತುಂಬ ರುಚಿಕರವಾಗಿರುತ್ತೆ. ಒಮ್ಮೆ ಈ ಕಡುಬನ್ನು ಟ್ರೈ ಮಾಡಿ ನೋಡಿ. ನಾನು ಕಾಯಲ್ಲಿ ಮಾಡಿರಲಿಲ್ಲ, ಬಿಸಿ ಬಿಸಿ ಕಡುಬು ಜೊತೆಗೆ ತುಪ್ಪ ಹಾಕಿ ನಮ್ಮ ಮನೆಯ ಮಕ್ಕಳಿಗೂ ಕೂಡ ತುಂಬ ಇಷ್ಟ ಆಗಿತ್ತು. ನಿಮಗೂ ಕೂಡ ಇಷ್ಟ ಆಗುತ್ತೆ. ಈ ಕಡುಬನ್ನು ಒಮ್ಮೆ ಟ್ರೈ ಮಾಡಿ ನೋಡಿ. ಇವತ್ತಿನ ಸಾಂಪ್ರದಾಯಿಕ ಅಡುಗೆ ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನಾಳೆಯ ಇನ್ನೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.